ನಾನು ನೋಡಿದೆ, ಸ್ವಾಗತ ಮಾಡ್ತಾಯಿದ್ರು, ನಮಗೆಲ್ಲ ಹೂ ಕೊಟ್ಟರು. ನಮ್ಮ ಮೇಡಮ್ ಅವ್ರಿಗೆ ಇನ್ನೊಬ್ಬ ಮೇಡಮ್ಮೇ ಬಂದು ಕೊಟ್ಟರು. Why gender discrimination? ಅವರು ಈಗ ನನ್ನ ಹೆಂಡ್ತಿಗೆ ಒಬ್ಬ ಗಂಡಸು ಬಂದು ಹೂಮಾಲೆ ಹಾಕ್ಬಿಟ್ರೆ, my wife will not become wife to somebody. It's a mark of respect. It's a mark of respect. Why are you discriminating? ನೀವೇ ತೆಗೆದಿದ್ರೆ ನನಗೆ ವಯಸ್ಸಾಗಿದೆ, ಕಾಲು ನೋವಾಗಿದೆ, ಬಗ್ಗಕ್ಕಾಗ್ತಾ ಇಲ್ಲ. ನಮ್ಮ ಅಸಿಸ್ಟೆಂಟು, ನಮ್ಮ ಹುಡುಗರು ಬಂದು ನನ್ನ ಚಪ್ಪಲ್ ಹಾಕ್ಕೊಟ್ರೆ, ಶೂ ಹಾಕೊಂಡ್ರೆ, why are you glorifying? What social message you are sending? ನಾನು ರಾತ್ರಿ ಮಾಂಸ ಊಟ ಮಾಡಿದೆ, ಮೀನು ತಿಂದೆ, ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋದೆ. In what way am disrespecting the God? ದೇವ್ರು ಹೆಂಗೆ ಮಲಿನ ಮಾಡಿಬಿಟ್ಟೆ? ಎಲ್ಲ ತುಂಬಿಕೊಂಡಿದ್ವಿ, ನಮ್ಮೊಳಗನೆ ಎಲ್ಲ ಇದ್ದಾವಲ್ಲ, ಆಲ್ ಪಾರ್ಟ್ಸ್. ನಮ್ಮ ದೇಹ ಹಾಗೇ ಇದೆಯಲ್ಲ. ಮನಸ್ಸು ಶುಚಿತ್ವದಿಂದ ಕೂಡಿರಬೇಕು. ಕೊಳಕು ನೀರಿನ ಮನಸ್ಸಿನಿಂದ ಆಚೆ ಇಲ್ಲದೇನೆ ನೀವು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸ ಆಗಬೇಕು ಅಂದರೆ, ಒಂದು ನಿಮಗೆ ಧೈರ್ಯ ಇರಬೇಕು, ಇನ್ನೊಂದು ಸತ್ಯ ಹೇಳಬೇಕು. ಇದನ್ನು ಹೇಳ್ದೇನೆ ಇವನು ಈ ಕ್ಯಾಸ್ಟವನು, ಅವನು ಆ ಕ್ಯಾಸ್ಟವನು, ಈ ಧರ್ಮದವನು, ಇದೇ ಜಾಸ್ತಿ ಆದರೆ ನಮ್ಮ ಸ್ವಾತಂತ್ರ್ಯದ ಉದ್ದೇಶಗಳೇನಾಗಬೇಕು?
ಇದು wrightnews.